ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತಿನಿಂದ ಒಂದು ವಾರಗಳ ತನಕ ನೀವು ತುಂಬ ಜಾಗ್ರತೆ ವಹಿಸಬೇಕು. ಯಾಕೆಂದರೆ ದಕ್ಷಿಣ ಕನ್ನಡದ Bantwala ದಲ್ಲಿ ನಿನ್ನೆಯ ದಿನ ಮತ್ತೊಮ್ಮೆ ಒಬ್ಬ ಮುಸ್ಲಿಂ ಯುವಕನನ್ನು ಬರ್ಬರವಾಗಿ ಕೊಂದು ಹಾಕಲಾಗಿದೆ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿ ಒಂದು ತಿಂಗಳು ಪೂರ್ಣವಾಗುವುದಕ್ಕಿಂತ ಮೊದಲೇ ದಕ್ಷಿಣ ಕನ್ನಡದಲ್ಲಿ ಮತ್ತೊಮ್ಮೆ ಅಮಾಯಕ ಮುಸ್ಲಿಂ ಯುವಕನೋರ್ವನ ರಕ್ತ ಚಿಮ್ಮಿದೆ. ಅಬ್ದುಲ್ ರಹಿಮಾನ್ ಎಂಬ ಅಮಾಯಕ ಮುಸ್ಲಿಂ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಇವತ್ತು ಮಂಗಳೂರು ಬಂದ್, ಆದ್ದರಿಂದ ಯಾರು ಕೂಡ ಇವತ್ತಿನ ದಿನ ಮನೆಯಿಂದ ಹೊರಗಡೆ ಬರಬೇಡಿ. ಇನ್ನು ಒಂದು ವಾರಗಳ ತನಕ ನೀವು ತುಂಬ ಜಾಗ್ರತೆ ವಹಿಸಬೇಕು. ಸ್ನೇಹಿತರೆ, ಕಳೆದ ವಾರ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಹತ್ಯೆಯಾದಾಗ ಅನೇಕ ಜನರಿಗೆ ತಲ್ವಾರ್ ದಾಳಿ ಮಾಡಿದ್ದಾರೆ. ನಡೆದುಕೊಂಡು ಹೋಗುವವರನ್ನು ಅಟ್ಟಾಡಿಸಿ ತಲ್ವಾರ್ ಬೀಸಿದ್ದಾರೆ. ಅದೇ ರೀತಿ ವಾಹನದಲ್ಲಿ ಹೋದವರನ್ನು ಅಡ್ಡಗಟ್ಟಿ ಹಲ್ಲೆ ನಡೆಸಲಾಗಿದೆ. ಹಾಗಾಗಿ ಇವತ್ತು ಕೂಡ ಈ ರೀತಿ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ದಯವಿಟ್ಟು ಸಾಧ್ಯವಾದಷ್ಟು ಎಲ್ಲರೂ ಮನೆಯಲ್ಲಿಯೇ ಇರಿ. ಸ್ನೇಹಿತರೆ, ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಾಗ ನಾನು ಒಂದು ವಿಡಿಯೋ ಮಾಡಿದ್ದೆ. ಎಲ್ಲರೂ ಜಾಗ್ರತೆ ವಹಿಸಿರಿ ಎಂದು ಆ ವಿಡಿಯೋದಲ್ಲಿ ಎಲ್ಲ ವಿಷಯವನ್ನು ಹೇಳಿದ್ದೆ. ಅದನ್ನು ನಲವತ್ತ ನಾಲ್ಕು ಸಾವಿರ ಮಂದಿ ನೋಡಿದ್ದಾರೆ. ಈಗ ಮತ್ತೊಮ್ಮೆ ನಿಮ್ಮೊಂದಿಗೆ ಹೇಳುತ್ತಿದ್ದೇನೆ, ಜಾಗ್ರತೆ ವಹಿಸಿರಿ. ಬೆಳಗ್ಗೆ ಮಾರ್ಕೆಟಿಗೆ ಕೆಲಸಕ್ಕೆ ಹೋಗುವವರು, ಮೀನಿಗೆ ಬೇಕಾಗಿ ಬಂದರ್ನ ದಕ್ಕೆಗೆ ಹೋಗುವವರು, ನೀವು ಒಂದು ಎರಡು ಮೂರು ದಿನ ಬೆಳಗ್ಗಿನ ಜಾವ ಹೋಗದಿರುವುದೇ ಉತ್ತಮ. ಯಾಕೆಂದರೆ ನಮಗೆ ನಮ್ಮ ಜೀವ ಮುಖ್ಯ. ಜೀವ ಇದ್ದರೆ ನಾಳೆಯೂ ಕೆಲಸಕ್ಕೆ ಹೋಗಬಹುದು, ಜೀವವೇ ಇಲ್ಲದಿದ್ದರೆ ಹೋಗುವುದಾದರೂ ಹೇಗೆ? ಹಾಗಾಗಿ ಹೇಳುತ್ತಿದ್ದೇನೆ, ಬೆಳಗ್ಗಿನ ಜಾವ ಜನಸಂಚಾರ ಕಡಿಮೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಹೊರಗಡೆ ಹೋಗಬಾರದು. ದುಷ್ಕರ್ಮಿಗಳು ಇಂತಹ ಸಂದರ್ಭಕ್ಕಾಗಿಯೇ ಕಾಯುತ್ತಿರುತ್ತಾರೆ. ಅದೇ ರೀತಿ ಕೆಲಸಕ್ಕೆ ಹೋಗುವ ಜನರು ಇನ್ನು ಎರಡು ವಾರಗಳ ತನಕ ರಾತ್ರಿ ತಡವಾಗಿ ಬರಬಾರದು. ಆದಷ್ಟು ಬೇಗನೆ ಆರು ಗಂಟೆಯ ಒಳಗಡೆ ಮನೆಗೆ ಸೇರುವ ಹಾಗೆ ನೋಡಿರಿ. ಬಾಡಿಗೆ ಮಾಡುವವರು ಕಿವಿಗೊಟ್ಟು ನನ್ನ ಮಾತನ್ನು ಕೇಳಿರಿ. ಸದ್ಯಕ್ಕೆ ಒಂದು ಎರಡು ತಿಂಗಳಿನ ತನಕ ಅನ್ಯ ಧರ್ಮೀಯರು ಬಾಡಿಗೆಗೆ ಕರೆದರೆ ಹೋಗದಿರುವುದೇ ಉತ್ತಮ. ಯಾಕೆ ನಾನು ಈ ಮಾತು ಹೇಳುತ್ತೇನೆ ಅಂದರೆ, ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಕೊಲೆ ಮೇ ಒಂದು ತಾರೀಕಿನಂದು ನಡೆದಿದೆ. ಈಗ ನಿನ್ನೆ ಮೇ ಇಪ್ಪತ್ತೇಳು ತಾರೀಕಿನಂದು ಮುಸ್ಲಿಂ ಯುವಕನ ಕೊಲೆ ಕೂಡ ನಡೆಯಿತು. ಒಂದು ತಿಂಗಳು ಪೂರ್ಣವಾಗುವುದಕ್ಕಿಂತ ಮೊದಲೇ ದಕ್ಷಿಣ ಕನ್ನಡದಲ್ಲಿ ಎರಡು ಧರ್ಮದ ಎರಡು ಕೊಲೆಗಳು ನಡೆದವು. ನಿನ್ನೆಯ ದಿನ ಅಬ್ದುಲ್ ರೆಹಮಾನ್ ಎಂಬ ಯುವಕನನ್ನು ಹೊಯ್ಗೆ ಲೋಡ್ ಮಾಡಲು ಬಾಡಿಗೆ ಮಾಡಲು ಕಾಲ್ ಮಾಡಿ ಕರೆದು ಕೊಚ್ಚಿ ಕೊಲ್ಲಲಾಗಿದೆ. ಅದಕ್ಕೆ ನಾನು ಹೇಳುವುದು, ಒಂದು ಸಂಘಟನೆಯಲ್ಲಿ ಗುರುತಿಸಿಕೊಂಡಿರುವ ಅಥವಾ ಒಂದು ಸಂಘಟನೆಯೊಂದಿಗೆ ಸಂಬಂಧ ಹೊಂದಿರುವ ಜನರು ನಿಮ್ಮನ್ನು ದೂರಕ್ಕೆ ಬಾಡಿಗೆ ಮಾಡಲು ಕರೆದರೆ ದಯವಿಟ್ಟು ನೀವು ಹೋಗಬಾರದು. ನಾನು ಮೊನ್ನೆಯ ವಿಡಿಯೋದಲ್ಲಿ ಕೂಡ ಈ ವಿಷಯ ಹೇಳಿದ್ದೇನೆ. ನಿಮಗೆ ಪರಿಚಯ ಇರುವ ಜನರೇ ಆದರೂ ಸರಿ, ಹೋಗದಿರುವುದೇ ಉತ್ತಮ.
ಹಾಗೆ ವಿಶ್ವಾಸವಿಟ್ಟು ಬಾಡಿಗೆ ಮಾಡಲು ಹೋದ ಅಬ್ದುಲ್ ರಹಮಾನ್ ಇವತ್ತು ಮೈಯತ್ತಾಗಿ ಮರಣವಾಗಿ ಶಾಂತತೆಯಿಂದ ಮಲಗಿದ್ದಾರೆ. ನಾನು ಈ ಮಾತನ್ನು ದಕ್ಷಿಣ ಕನ್ನಡದ ಸರ್ವ ಜನರೊಂದಿಗೂ ಹೇಳುತ್ತಿದ್ದೇನೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮದವರಿಗೂ ಹೇಳುತ್ತಿದ್ದೇನೆ. ಸದ್ಯದ ಮಟ್ಟಿಗೆ ನೀವು ಬಾಡಿಗೆ ಮಾಡುವವರು ದೂರ ದೂರ ರಾತ್ರಿ ಸಮಯ ಅಥವಾ ಯಾರಾದರೂ ಕಾಲ್ ಮಾಡಿ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಬಾಡಿಗೆ ಇದೆ ಅಂತ ಕರೆದರೆ ದಯವಿಟ್ಟು ನೀವು ಹೋಗಲೇಬೇಡಿ. ಹಾಗೆ ವಿಶ್ವಾಸದಿಂದ ಹೋದ ವ್ಯಕ್ತಿ ನಿನ್ನೆ ಶತ್ರುಗಳ ಕೈಯಿಂದ ದಾಳಿಗೊಳಪಟ್ಟು ಚಿರನಿದ್ರೆಗೆ ಜಾರಿದ್ದಾರೆ. ಆದ್ದರಿಂದ ಬಾಡಿಗೆ ಮಾಡುವವರು ತುಂಬ ಜಾಗ್ರತೆ ವಹಿಸಬೇಕು. ಪರಿಚಯ ಇಲ್ಲದ ಜನರು ಅಲ್ಲಿಗೆ ಇಲ್ಲಿಗೆ ಬಾಡಿಗೆ ಹೋಗೋಣ ಅಂತ ಕರೆದರೆ ದಯವಿಟ್ಟು ನೀವು ಹೋಗಬೇಡಿ. ಅದೇ ರೀತಿ ಯಾವುದಾದರೂ ಅನ್ಯ ಧರ್ಮದ ಜನರಲ್ಲಿ ಸಂಘಟನೆಗೆ ಸೇರಿದ ಜನರಾಗಲಿ ಅಥವಾ ಸಂಘಟನೆಯೊಂದಿಗೆ ಸಂಬಂಧ ಹೊಂದಿದ ಜನರಾಗಲಿ ನಿಮ್ಮನ್ನು ಎಲ್ಲಿಗಾದರೂ ಬಾಡಿಗೆಗೆ ಕರೆದರೆ ದಯವಿಟ್ಟು ನೀವು ಹೋಗಬಾರದು. ಈ ಮಾತನ್ನು ನಾನು ದಕ್ಷಿಣ ಕನ್ನಡದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೊಂದಿಗೂ ಹೇಳುತ್ತಿದ್ದೇನೆ. ಸರ್ವ ಜನರಿಗೂ ಈ ಮಾಹಿತಿ ತಲುಪಿಸಿಕೊಡಿ. ಅದೇ ರೀತಿ ಹೊರಗಿನ ಜಿಲ್ಲೆಗಳಿಂದ ಪ್ರವಾಸ ಅಥವಾ ಬೇರೆ ಯಾವುದಾದರೂ ಒಂದು ವಿಷಯಕ್ಕೆ ದಕ್ಷಿಣ ಕನ್ನಡಕ್ಕೆ ಬರುವವರು ಇದ್ದರೆ ಸದ್ಯದ ಮಟ್ಟಿಗೆ ಒಂದು ವಾರಗಳ ತನಕ ನೀವು ಬರದಿರುವುದೇ ಉತ್ತಮ. ಯಾಕೆಂದರೆ ದಕ್ಷಿಣ ಕನ್ನಡದಲ್ಲಿ ಮತ್ತೊಮ್ಮೆ ಕೋಮು ಗಲಭೆಯ ಮಂದ ಮಾರುತ ಬೀಸತೊಡಗಿದೆ. ಸದ್ಯಕ್ಕೆ ಇವತ್ತಿನ ದಿನ ಮದುವೆಗೆ ಹೋಗುವವರು, ಮಾಲ್ಗೆ ಹೋಗುವವರು, ಪೆರ್ನಾಳಿಗೆ ವಸ್ತ್ರ ಖರೀದಿಸುವ ಹೆಸರಿನಲ್ಲಿ ಯಾರೂ ಕೂಡ ಹೊರಗಡೆ ಹೋಗಬಾರದು. ಸ್ನೇಹಿತರೆ, ಈ ಮಾಹಿತಿಯನ್ನು ದಕ್ಷಿಣ ಕನ್ನಡದ ಸರ್ವ ಜನರಿಗೂ ತಲುಪಿಸಿರಿ.